Ola S one pro second generation Ola ಗಾಡಿಗೆ ಒಂದು lady footrest ತಂದೀನಿ. ಯಾಕಂದ್ರೆ ಅದು ಫುಟ್ರೆಸ್ಟ್ ಬರೋಂಗಿಲ್ಲ ಗಾಡಿ ಜೊತೆಗೆ. ನಾವೇ ಹೊರಗಿಂದ ತೊಗೊಂಡು ಬಂದು ಇದನ್ನು ಫಿಟ್ಟಿಂಗ್ ಮಾಡ್ಕೋಬೇಕು, ಇಲ್ಲ ನೀವು ಫಿಟ್ಟಿಂಗ್ ಮಾಡಿಸ್ಬೋದು. ಕ್ವಾಲಿಟಿ ಹೆವಿ ಐತಿ. ಇದರ ಕಾಸ್ಟ್ ಬಂದು ನಾಲ್ಕುನೂರ ಐವತ್ತು ರೂಪಾಯಿ. ಬರ್ರಿ ಈಗ ಸ್ಕ್ರೂ ತೆಗೀನು. ಹಾಂ, ಈ ಎಲ್ ಎನ್ ಕಿ ಸ್ಪ್ಯಾನರಿಂದ ಸ್ಕ್ರೂ ತೆಗಿಯೋಕೆ ಹೋದೆ, ಬರಲಿಲ್ಲ. ಇದು ಸಾದಾ ಇತ್ತು, ಸ್ಲಿಪ್ಪಾಗಿ ಹೋಯ್ತು, ಬರಲಿಲ್ಲ. ಅದಕ್ಕೆ ಸ್ವಲ್ಪ ಇವು ಸ್ಕ್ರೂ ಟೈಟ್ ಅದಾವ, ಅದಕ್ಕೋಸ್ಕರ ಮತ್ತೊಂದು ಎಲ್ ಎನ್ ಕಿ ತೊಗೊಂಡು ಸುತ್ತಿಗೆ ಹೆಲ್ಪ್ನಿಂದ ಅದನ್ನು ಸ್ವಲ್ಪ ತೆಗೆದೆ. ನೀವು ತೆಗಿಬೇಕಾದ್ರೆ ಹುಷಾರು, ಕ್ರ್ಯಾಚಸ್ ಆಗೋ ಚಾನ್ಸ್ ಇರ್ತವೆ. ಯಾಕಂದರೆ ಅದು ಮ್ಯಾಲಿಂದ ಇರೋದೆಲ್ಲ ಫೈಬರ್ ಬಾಡಿ, ಅದರಲ್ಲೂ ಒಂಥರ ಫೈಬರ್ ಐತೆ ಅದು. ಅದಕ್ಕೆ ನಿಮ್ಗೆ ಗೊತ್ತಿದ್ರೆ ಮಾಡಿರಿ, ಇಲ್ಲಾಂದ್ರೆ ನಿಮ್ಮ ಹತ್ತಿರದಲ್ಲಿರೋ ಗ್ಯಾರೇಜಿನ ಹೋಗಿ ಮಾಡಿಸ್ಕೊಂಬರ್ರಿ. ಇದು ನಾನು ಏನು ಮಾಡ್ತೀನಿ, ಜುಗಾಡ್ ತಲೆಯಿಂದ ನಾನು ಮೊದಲೇ ಯಾವ ಎಲ್ಲನೂ ಟ್ರೈ ಮಾಡ್ತೀನಿ. ಕೆಲವು ಸಲ ಮುರಿದ್ರು ಮುರಿತೈತಿ, ಕೆಲವು ಸಲ ಕುಂತ್ರು ಕುಂದಿರ್ತೈತಿ, ಆ ಥರ. ಅದಕ್ಕೆ ಫಸ್ಟ್ ಸರಿಯಾಗಿ ನೋಡ್ಕೊಳ್ರಿ. ಇದು ಮೊದಲಿನ ಬಂದಿರೋ ಸ್ಕ್ರೂ ಸ್ವಲ್ಪ ಶಾರ್ಟ್ ಅದಾವ, ಈ ಫುಟ್ರೆಸ್ಟ್ ಜೊತೆಗೆ ಬಂದಿರೋ ಸ್ಕ್ರೂ ಸ್ವಲ್ಪ ಉದ್ದ ಅದಾವ. ಎಕ್ಸಾಕ್ಟ್ ಕಂಫರ್ಟೇಬಲಾಗಿ ಕುಂದಿರ್ತಾವ, ಅದಕ್ಕೋಸ್ಕರ ಏನು ತೊಂದರೆ ಇಲ್ಲ. ನಿಮಗೆ ಸ್ವಲ್ಪ ಬರ್ತಿತ್ತು ಅಂತಂದರೆ ನೀವೇ ಕುಂದಿರ್ಸ್ಬೋದು, ಇಲ್ಲ ಹೋಗಿ ನೀವು ಮೆಕ್ಯಾನಿಕ್ಗಳಿಂದ ಮಾಡಿಸ್ಕೋಬೋದು. ಈ ಥರ ನನಗಂತೂ ನಾನೇನು ಮಾಡ್ತೀನಿ, ಯಾವುದೇ ಒಂದು ವಸ್ತು ಮೊದಲು ನಾನು ಟ್ರೈ ಮಾಡ್ತೀನಿ, ನನ್ನ ಕಡೆ ಆಗದೆ ಹೋದರೆ ಮಾತ್ರ ನಾನು ಗ್ಯಾರೇಜ್ಗೆ ಹೋಗ್ತೀನಿ. ಓಕೆ, ಬರ್ರಿ ಫಿಟ್ಟಿಂಗ್ ಮಾಡೋಣ ನೀಟಾಗಿ. ಫೈನಲಿ ಫಿಟ್ಟಿಂಗ್ ಆಯಿತು. ಗುಡ್, ನಾನೇ ಮನೆಯಲ್ಲಿ ಫಿಟ್ಟಿಂಗ್ ಮಾಡಿಬಿಟ್ಟೆ ಇದು. ಎಸ್, ನೋಡ್ಬೋದು ನೀವು. ಇಲ್ಲೊಂದು ಸ್ವಲ್ಪ ಟೈಟಾಗಿ ಇದಕ್ಕೆ ಟಚ್ ಆಗೋದಿತ್ತು. ಎಕ್ಸ್ಟ್ರಾ ಎಕ್ಸಸರೀಸ್ ಇರೋದ್ರಿಂದ ಒಂದು ಸ್ವಲ್ಪ ಅನ್ಕಂಫರ್ಟೇಬಲ್ ಇರ್ತದೆ, ಬಟ್ ಓಕೆ, ಏನು ತೊಂದರೆ ಇಲ್ಲ. ಇಲ್ಲೊಂದು ಸ್ವಲ್ಪ ಕ್ರ್ಯಾಚ್ ಕ್ರ್ಯಾಚ್ ಆಗಬಾರ್ದು ಅಂಥೇಳಿ ಒಂದು ಇಲ್ಲೊಂದು ಪೇಪರ್ ಹಾಕೀನಿ. ಡನ್ ಆತು. ನೋಡ್ಬೋದು, ಹಿಂಗೆ ಕೂತೈತಿ, ಅಡ್ಡಿಲ್ಲ. ಕ್ವಾಲಿಟಿ ಹೆವಿ ಐತಿ ಮಾತ್ರ, ಮಸ್ತ್ ಐತಿ. ಹ್ಞೂ, ರೈಟ್.